ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು ಎಷ್ಟರ ಅದಾವ, ಏನು ಫೀಲ್ಡ್ಸ್ ಅದಾವ? ಸ್ನೇಹಿತರೆ, ನನಗೆ ಕೊಟ್ಟಂತ ವಿಷಯ ಕೇಂದ್ರ ಸರ್ಕಾರದ ಪರೀಕ್ಷೆಗಳ ಬಗ್ಗೆ ಮಾತನಾಡ್ಲಿದ್ದೇನೆ. ಇದ್ರೊಳಗೆ ಯಾವ ಏರಿಯಾಸ್ ಅನ್ನು ತಗೊಂಡಿನಿ ಅಂದ್ರೆ, ನಾವು ಪ್ರತಿ ವರ್ಷ ಬಲ್ಕ್ ರೆಕ್ರೂಟ್ಮೆಂಟ್ ಅಂದ್ರೆ ಕನಿಷ್ಠ 5 ಅಂಕಿ ಒಳಗೆ ನೇಮಕಾತಿ ಆಗ್ಬೇಕ್ರಿ. ಮಿನಿಮಮ್ 10,000ದಿಂದ ಹಿಡಿದು ಮ್ಯಾಕ್ಸಿಮಮ್ 5 ಲಕ್ಷ 6 ಲಕ್ಷ ತನಕ ನೇಮಕಾತಿ ಆಗ್ಬೇಕ್ರಿ. ಅಂತ ಏರಿಯಾಗಳನ್ನ ಅಷ್ಟೇ ನೋಡ್ಕೋತ ಬಂದ್ರೆ ಒಂದು IBPS banking sector ಅಥವಾ financial organisation, SSC Staff Selection Commission ಅಂತ ಕರಿತೀವಿ. ಇಲ್ಲಿರೋ ಎಲ್ಲ ಪಾಲಕರಿಗೆ ಇದ್ರ ಬಗ್ಗೆ ಹೇಳಬೇಕಾಗಿದೆ ನಾನು, ಮಕ್ಕಳಿಗೂ ಕೂಡ ಗಮನಿಸ್ಕೊಳ್ಳಿ. ಸಿಬ್ಬಂದಿ ನೇಮಕಾತಿ ಆಯೋಗ ಅಂತ ಕನ್ನಡದಲ್ಲಿ ಇದ್ರ ಹೆಸರು. 1975ರಿಂದ ಕೆಲಸ ಮಾಡ್ತಾ ಇರುವಂತಹ ನಾನ್ ಕಾನ್ಸ್ಟಿಟ್ಯೂಷನಲ್ ಆರ್ಗನೈಸೇಷನ್. ನಮ್ಮ ರಾಜ್ಯದಲ್ಲಿ ಸಾಂವಿಧಾನಿಕ ಸಂಸ್ಥೆಯಾಗಿರುವಂತಹ KPSC ರಾಜ್ಯ ಸರ್ಕಾರದ ಸುಮಾರು 26ಕ್ಕಿಂತ ಹೆಚ್ಚು ಇಲಾಖೆಗಳಿಗೆ ನೇಮಕಾತಿಯನ್ನ ಮಾಡುವ ಜವಾಬ್ದಾರಿಯನ್ನ ಹೇಗೆ ಹೊತ್ಕೊಂಡಿದೆಯೋ ಅದೇ ಮಾದರಿಯಲ್ಲಿ ಕೇಂದ್ರ ಸರ್ಕಾರದ 40ಕ್ಕಿಂತಲೂ ಹೆಚ್ಚು ಇಲಾಖೆಗಳಿಗೆ ಪ್ರತಿ ವರ್ಷ ಸಿಬ್ಬಂದಿಯನ್ನ ನೇಮಕ ಮಾಡುವಂತ ಕೆಲಸವನ್ನ SSC ಮಾಡ್ತದೆ. ಇದರ ವಿಶೇಷತೆ, ಪ್ರತಿ ವರ್ಷ ಎಲ್ಲ ಪರೀಕ್ಷೆಗಳನ್ನ ವರ್ಷಕ್ಕೆ 2 ಸಾರಿ ನಡೆಸ್ತದೆ. First point to be noted. ಪ್ರತಿ 6 ತಿಂಗಳಿಗೆ ಒಂದ್ಸಾರಿ ನೋಟಿಫಿಕೇಶನ್ ಆಗ್ತದೆ. ಈಗ ಸದ್ಯ SSC MTS call form ಆಗಿದೆ, CHSL call form ಆಗಿದೆ, CGL call form ಆಗಿದೆ. ಹಾಗಂದ್ರೆ ಏನು ಅಂತಾನು ಚರ್ಚೆ ಮಾಡ್ಲಿದ್ದೇವೆ. ಈಗ ಸದ್ಯ ನಾವು ಈ PPT ಮೂಲಕ ಅವುಗಳ ಬಗ್ಗೆ ಸಾಕಷ್ಟು ವಿಷಯವನ್ನು ಚರ್ಚೆ ಮಾಡ್ಲಿದ್ದೇವೆ. ಬಟ್ ಕಡಿಮೆ ಅವಧಿಯಲ್ಲಿ ಏನ್ ಮ್ಯಾಕ್ಸಿಮಮ್ ಹೇಳಲಿಕ್ಕೆ ಸಾಧ್ಯನೋ ಅದ್ರ ಬಗ್ಗೆ ಚರ್ಚೆ ಮಾಡೋಣ. SSC ಅನ್ನೋದು it's a short cut to the IAS.